ನನಗಿವತ್ತು ಸ್ವಲ್ಪ ಹೊಟ್ಟೆ ಬ್ಯಾನೆ ಆಗುತ್ತೈತೆ ರೀ. ಹಿಂಗಾಗಿ ನಾನು ಇವತ್ತು ನಾಷ್ಟಾದ ಬದಲಿ ಇದನ್ನು ತಿನ್ನತ್ತೀನಿ ರೀ ಹಣ್ಣು. ಆ್ಯಕ್ಚುಲಿ ಹೊಟ್ಟೆ ಸಮಸ್ಯೆಗೆ ಇದೆಲ್ಲ ಕಲ್ಲಂಗಡಿ ಹಣ್ಣು ತುಂಬ ಚಲೋ ರೀ. ಹೊಟ್ಟೆ ತೊಳಸಿದ್ರೆ, ಹೊಟ್ಟೆ ಬ್ಯಾನೆ ಆದ್ರೆ, ಹೊಟ್ಟೆ ಭಾರ ಆದ್ರೆ ಈ ಕಲ್ಲಂಗಡಿ ಹಣ್ಣು ಏನೈತೆ ಅಲ್ರಿ, ತುಂಬ ಅಂದ್ರೆ ಚು ತುಂಬ ಚಲೋ. ಹೊಟ್ಟೆ ಭಾರ ಆದಾಗ ಊಟ ಮಾಡಬಾರ್ದು ರೀ. ಈಗ ಉದಾಹರಣೆಗಾಗಿ ಹೊಟ್ಟೆ ತೊಳಸ್ದಂಗೆ ಆಗೋದು, ಹೊಟ್ಟೆ ಭಾರ ಆದಂಗೆ ಆಗೋದು, ಹಾಂ ಚರಿ ತೊಗೊಂಡು ಹತ್ತೋದು, ಹೀಗೆಲ್ಲ ಲೂಸ್ ಮೋಷನ್ ಅದು ಆತಂತಂದ್ರೆ ಈ ಥರ ಇದ್ರದ್ದು ಜ್ಯೂಸ್ ಮಾಡ್ಕೊಂಡು ಕುಡಿಬೋದು ರೀ. ಹೈ ಬಿ ಪಿಗೂ ಚಲೋ ಇದು ಹಣ್ಣು. ಮೊನ್ನೆ ನನಗೆ ಹೈ ಬಿ ಪಿ ಆಗಿತ್ತು. ಮಧ್ಯಾಹ್ನ ಅವಧಿ ಒಳಗೆ ಊಟದ ಬದಲಾಗಿ ನಾನು ಫುಲ್ ಹಣ್ಣು ತಿಂದೀನಿ ರೀ, ಪ್ಲಸ್ ಸ್ವಲ್ಪ ಕೇಕ್ ತಿಂದೆ. ಅಂದ್ರೆ ಈಗ ಯಾವುದೇ ಜಡ್ಡು ಬಂದ್ರೂ ರೀ ಹೊಟ್ಟೆಯಿಂದ ಪ್ರಾರಂಭ ಆಗ್ತಾವೆ. ಹೊಟ್ಟೆ ಸರಿ ಇತ್ತಂತಂದ್ರೆ ನಾವು ತಿಂದಂಥ ಆಹಾರ ಪಚನ ಆಗ್ತೈತಿ, ಆಮೇಲೆ ರಕ್ತ ಆಕೈತಿ, ಆಮೇಲೆ ನಾವು ಆರೋಗ್ಯವಾಗಿರ್ತೀವಿ. ನಾವು ತಿಂದಂಥ ಆಹಾರ ಪಚನನ ಆಗ್ಲಿಕ್ಕಂತಂದ್ರೆ ರಕ್ತ ಆಗುದಿಲ್ಲ. ರಕ್ತ ಆಗ್ಲಿಕ್ಕಂತಂದ್ರೆ ಬಾಡಿ ಒಳಗೆ ಶೇಕಿಂಗ್ ಶೇಕಿಂಗ್ ಚಾಲೂ ಆಗ್ತೈತಿ ರೀ. ಹಿಂಗಾಗಿ ಹೊಟ್ಟೆ ಸರಿ ಇರ್ಬೇಕು ರೀ ಮೊದ್ಲು. ಸಂಜೆ ಮುಂದೆ ಸ್ವಲ್ಪ ರಾತ್ರಿ ಹೊತ್ತು ನಾವು ಏನ್ರಿ ಹೆವಿ ಆಹಾರ ತಿಂದ್ವಿ ಅಂತಂದ್ರೆ ಅದು ಪಚನ ಆಗ್ಲಿಕ್ಕಂತಂದ್ರೆ ಹೊಟ್ಟೆಗೆ ಸಮಸ್ಯೆ ಪ್ರಾರಂಭ ಆಗ್ತೈತಿ ರೀ. ನಾ ಎಷ್ಟು ತಿಂದು ಮಧ್ಯಾಹ್ನದವರೆಗೂ ಏನೂ ತಿನ್ನಂಗಿಲ್ಲ ರೀ. ಹೊಟ್ಟೆಗೆ ಸ್ವಲ್ಪ ರೆಸ್ಟ್ ಸಿಕ್ಕಂಗೆ ಆಕೈತಿ. ಅಂದ್ರೆ ಏನು ರೀ, ಹೊಟ್ಟೆಗೂ ಸಹಿತ ರೆಸ್ಟ್ ಕೊಡ್ಬೇಕ್ರಿ ನಾವು. ಯಾವಾಗಲೂ ಗಟ್ಟಿ ಆಹಾರ ಗಟ್ಟಿ ಆಹಾರ ತಿಂತೀವಲ್ಲ, ಹೊಟ್ಟೆಗೆ ಪಚನ ಶಕ್ತಿ ಕಡಿಮೆ ಆಗಿ ಅದು ಏನಾಗ್ತೈತಿ, ಹೆಂಗೆ ಮಿಕ್ಸರ್ ನಿಂದಿರ್ತೈತಲ್ಲ ಹಂಗೆ ಅದು ಒಮ್ಮೊಮ್ಮೆ ನಿಂತಿರ್ತೈತಿ. ಹ್ಞೂ ಏನು ಜೀರ್ಣಕ್ರಿಯೆ ನಿಂತಾಗ ನಮ್ಗೆ ಇಡೀ ಬಾಡಿಗೆಲ್ಲ ಅದು ಎಫೆಕ್ಟ್ ಕೊಡ್ತೈತೆ ರೀ. ಯಾಕಂದ್ರೆ ರಕ್ತ ಆಗೋದು ಹೊಟ್ಟೆಗಿಂದ ರೀ. ಹೊಟ್ಟೆಯೊಳಗಿಂದ ಸಮಸ್ಯೆನ ಪ್ರಾಬ್ಲಮ್ ಪ್ರಾರಂಭ ಆತಂತಂದ್ರೆ ಇಡೀ ಬಾಡಿಗೆ ರಕ್ತ ಎಲ್ಲಿಂದ ಬರ್ಬೇಕ್ರಿ. ಹಿಂಗಾಗಿ ಆದಷ್ಟು ಹೊಟ್ಟೆಯನ್ನು ಆರೋಗ್ಯವಾಗಿ ಇಟ್ಕೊಳ್ಳೋಂಗೆ ನೋಡ್ಕೋರಿ. ನಿನ್ನೆ ಸ್ವಲ್ಪ ನಂದು ಹೆವಿ ಆಹಾರ ಆದ್ರಿ, ಹೆವಿ ಆಹಾರ ಆತು. ಹಿಂಗಾಗಿ ನನಗೆ ಎದ್ದ ತಕ್ಷಣ ಪ್ರಾರಂಭ ಚಾಲು ಆತು.
ಸಣ್ಣ ಮಕ್ಕಳಿಗೂ ಸಹಿತ, ಸಣ್ಣ ಮಕ್ಕಳಿಗೆ ಅನ್ನೋಕ್ಕಿಂತ ರೀ ವಯಸ್ಸಾದವರು, ಈ ವಯಸ್ಸಾದವ್ರಿಗೂ ಹೊಟ್ಟೆ ತೊಳಸ್ತಿರ್ತೈತಿ ಅವಾಗ ಅವಾಗ. ಅವಾಗ ಸಹಿತ ನಾವು ಈ ಥರ ಕಲ್ಲಂಗಡಿ ಹಣ್ಣನ್ನ ಕಾಯ್ಕೋರಿ. ಹ್ಞೂ ಇದ್ರದ್ದು ಕಲ್ಲಂಗಡಿ ಹಣ್ಣಿಂದು ಇದನ್ನ ಮಾಡಿ ಇದ್ರದ್ದು ಪೇಸ್ಟ್ ಮಾಡಿ ಫ್ರೀಜರ್ನೊಳಗೆ ತೆಗೆದಿಟ್ಕೋರಿ ಸಿಗುವಾಗ. ಮನೆಯೊಳಗೆ ವಯಸ್ಸಾದವರು ಇದ್ರೆ ಯಾವಾಗಲೂ ಇದು ಹೊಟ್ಟೆ ಕೆಲಸ ತುಂಬ ಚಲೋ ಮಾಡ್ತೈತ್ರಿ. ಹ್ಞೂ ಯಾಕಂತಂದ್ರೆ ಔಷಧಿನೂ ಕೆಲಸ ಮಾಡಂಗಿಲ್ಲ, ಊಟನೂ ಕೆಲಸ ಮಾಡಂಗಿಲ್ಲ ಅಂತಂದಾಗ ಈ ಹಣ್ಣಿನ ರಸ, ಈ ಹಣ್ಣಿನ ಒಂದು ತಿರುಳು ತುಂಬ ಹೊಟ್ಟೆಗೆ ಸಹಕಾರಿ ಆಗ್ತೈತಿ ರೀ. ಹೊಟ್ಟೆಯೊಳಗಿನ ಆರ್ಗನ್ಸ್ ಎಲ್ಲ ಮತ್ತು ಕೆಲಸ ಮಾಡೋಕೆ ಸಹಾಯ ಮಾಡ್ತೈತಿ. ಈ ಥರ ತಿಂದ್ರಿ ನಾ ಏನು ಮಾಡ್ತೀನಿ ಅಂತಂದ್ರೆ ಈಗ ಮೂರು ಗಂಟೆ ನಾಲ್ಕು ಗಂಟೆವರೆಗೂ ನಾನು ನೀರಿನ ಮೇಲೆ ಇರ್ತೀನಿ. ಈಗ ನನ್ನ ಹೊಟ್ಟೆ ಸಮಸ್ಯೆ ಹೋಗ್ಬಿಡ್ತದೆ. ನಾ ಗುಳಿಗೆ ತೊಗೊಳಂಗಿಲ್ಲ, ಏನು ಮಾಡಂಗಿಲ್ಲ ರೀ. ಜ್ವರ ಬಂದ್ರೆ ಗುಳಿಗೆ ತೊಗೋಬೋದು, ಅದು ಹೊಟ್ಟೆ ಸಮಸ್ಯೆ ಏನ್ರ ಆತಂತಂದ್ರೆ ಉಪವಾಸನೇ ಇದಕ್ಕೆ ಮದ್ರಿ. ಉಪವಾಸ ಇದ್ದು ಬಿಟ್ರೆ ಈ ಥರ ಲಘು ಆಹಾರದ ಮೇಲೆ, ತಿಳಿ ಗಂಜಿ ಮೇಲೆ ಒಂದು ಎರಡರಿಂದ ಮೂರು ತಾಸು ಹೊಟ್ಟೆ ತಂಪು ಬಿಟ್ವಿ ಅಂತಂದ್ರೆ ಅದಕ್ಕೆ ರೆಸ್ಟ್ ಸಿಗ್ತದೆ ರೀ ಹೊಟ್ಟೆಗೆ. ಅದೇನು ಮಾಡ್ತೈತಿ ಆಮೇಲೆ ಮತ್ತೆ ಇದು ಶಕ್ತಿ ಬರ್ತದೆ, ಆರ್ಗನ್ಸ್ಗೆಲ್ಲ ಶಕ್ತಿ ಬರ್ತದೆ. ಹೆಂಗೆ ನಾವು ಬಳಲಿದಾಗ ಮಲ್ಕೊಂತೀವಲ್ಲ, ಅಲ್ಲಿನೂ ಸಹಿತ ಹೊಟ್ಟೆ ಒಳಗೆ ಆರ್ಗನ್ಸ್ಗೂ ಸಹಿತ ರೆಸ್ಟ್ ಬೇಕಾಗ್ತಿರ್ತೈತಿ. ನಾವು ತಿಂದಿದ್ದ ತಿಂದಿದ್ದು, ಗಟ್ಟಿ ಆಹಾರ ತಿಂದಿದ್ದು, ಬಿಸಿ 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 ಹೆಂಗೆ ನಾವು ಕೆಲಸ ಮಾಡಿ ಮಾಡಿ ಟಯರ್ಡ್ ಆಗ್ತೀವಲ್ಲ, ಹಂಗೆ ಹೊಟ್ಟೆ ಒಳಗಿನ ಆರ್ಗನ್ಸ್ಗೂ ಸಹಿತ ಒಮ್ಮೊಮ್ಮೆ ಬಳಲಿಕೆ ಬರ್ತೈತಿ, ಅದು ನಿಂತು ಬಿಡ್ತೈತಿ ರೀ ಕೆಲಸ, ಸ್ಲೋ ಆಗ್ತೈತಿ ಇಲ್ಲಿಕಂತಂದ್ರೆ. ಈಗ ಇದು ನಾಲ್ಕು ದಿನ ಮೂರು ದಿನದಿಂದ ಒಂದು ಗಂಟೆ ಎರಡು ಗಂಟೆವರೆಗೂ ನಾ ಏನು ಮಾಡಂಗಿಲ್ಲ ರೀ, ಬರೀ ನೀರಿನ ಮೇಲೆ ಇರ್ತೀನಿ. ಈಗ ನಾ ಹೇಳಿದ ವಿಷಯ ನಿಮಗೆಲ್ಲ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ ರೀ. ಎಲ್ಲರಿಗೂ ಗೊತ್ತಿರ್ತೈತಿ, ಆದರೂ ಸಹಿತ ನಮಗೂ ಇದು ಗೊತ್ತಿದ್ದಂಥ ವಿಷಯಗಳನ್ನು ನಾವು ಹೇಳ್ತೀವಿ. ಯೂಸ್ ಮಾಡ್ಕೊಳ್ಳೋರು ಮಾಡ್ಕೊರಿ, ಗೊತ್ತಿರ್ಲಾರ್ದವ್ರು ತಿಳ್ಕೊರಿ ಅಂತೇಳಿ. ಪಾಣಿದಿದ್ದೀರಿ. ಆಮೇಲೆ ಈ ಬೀಜಗಳನ್ನು ಸಹಿತ ಚೆಲ್ಲಬಾರ್ದು ರೀ. ಈ ಬೀಜಗಳನ್ನು ಸಹಿತ ಚಲೋ ಹಣ್ಣು ತರ್ತೀವಲ್ಲ ನಾವು, ಚಲೋ ಯಾವುದೇ ಹಣ್ಣು ತರಲಿ ರೀ, ಸಿಹಿಯಾದಂಥ ಹಣ್ಣು, ಚಲೋ ಆದಂಥ ಒಂದು ಏನೇ ಇರಲಿ ರೀ, ಆ ಸೀಡ್ಸ್ಗಳನ್ನು ತೆಗೆದಿಟ್ಕೋಬೋದು ರೀ ನಾವು. ಹೊಲ ಇದ್ದವರು, ತೋಟ ಇದ್ದವರು, ಹ್ಞೂ ಆಮೇಲೆ ನರ್ಸರಿ ಇದ್ದವರು ಈ ಥರ ಬೀಜಗಳನ್ನು ತೆಗೆದಿಟ್ಟುಕೊಂಡು ಒಣಗಿಸಿ ನೀವು ಮಾರಾಟರ ಮಾಡಿರಿ, ನರ್ಸರಿನಾರ ಮಾಡಿರಿ, ಕೈ ತೋಟನಾರ ಮಾಡ್ಬೋದು ರೀ. ಇದು ಸಹಿತ ಯಾವುದೇ ಬೀಜಗಳನ್ನು ಚೆಲ್ಲಬಾರ್ದು ಅಂತೇಳಿ ನಾ ಹೇಳತ್ತೀನಿ ರೀ. ನಾನೀಗ ಸಂಜೆ ಮುಂದೆ ಬಂದು ತೆಗೆದಿಡ್ತೀನಿ ರೀ ಅವ್ನ ಸ್ಟೋರಿ.